Welcome back to my YouTube channel friends. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಶಿವನ ಆರಾಧನೆ ಮಾಡಿದರೆ ನಮ್ಮ ಜೀವನದ ಎಲ್ಲ ದುಃಖಗಳು ಕಡಿಮೆಯಾಗುತ್ತದೆ. ಶಿವನು ಶಕ್ತಿಯ ದೇವರು. ಶಿವನಿಗೆ ಹಲವು ಪವಿತ್ರ ಮಂತ್ರಗಳಿವೆ. ಆದರೆ ದಿನನಿತ್ಯ ಜಪಿಸಬೇಕಾದ 5 ಮಹಾಮಂತ್ರಗಳನ್ನು ನೀವು ತಿಳಿದರೆ ಅದ್ಭುತ ಫಲ ಸಿಗುತ್ತದೆ. ಇಂದಿನ ವಿಡಿಯೋದಲ್ಲಿ ಶಿವನ ಆ 5 ಶ್ರೇಷ್ಠ ಮಂತ್ರಗಳ ಮಹತ್ವವನ್ನು ತಿಳಿಯೋಣ. ಓಂ ನಮಃ ಶಿವಾಯ. ಈ ಮಂತ್ರವನ್ನು ಶಿವನ ಪವಿತ್ರ ಪಂಚಾಕ್ಷರಿ ಮಂತ್ರವೆಂದು ಕರೆಯಲಾಗುತ್ತದೆ. ಓಂ ನಮಃ ಶಿವಾಯ ಎಂದರೆ ಶಿವನಿಗೆ ನಮಸ್ಕಾರ, ಶರಣಾಗತಿ ಎಂದರ್ಥ. ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ಮನಸ್ಸಿಗೆ ಶಾಂತಿ, ಆರೋಗ್ಯ ಮತ್ತು ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ. ಈ ಮಂತ್ರವನ್ನು ಬೆಳಗ್ಗೆ 5 ಗಂಟೆಗೆ ಅಥವಾ ಸಂಜೆ 6 ಗಂಟೆಗೆ ಜಪಿಸಿದರೆ ಮನಸ್ಸು ಶುದ್ಧಗೊಳ್ಳುತ್ತದೆ ಮತ್ತು ಶಿವನ ಅನುಗ್ರಹ ಸದಾ ನಮ್ಮ ಮೇಲಿರುತ್ತದೆ. ಈ ಮಂತ್ರವನ್ನು ನಿತ್ಯವೂ ಜಪಿಸಿದರೆ ಯಾವುದೇ ಗ್ರಹದೋಷಗಳ ಪ್ರಭಾವ ಕಡಿಮೆಯಾಗುತ್ತದೆ. MahaMrityunjayaMantra. ಮಹಾಮೃತ್ಯುಂಜಯ ಮಂತ್ರವು ಶಿವನ ಪರಮ ಮಂತ್ರವಾಗಿದೆ. ಈ ಮಂತ್ರ ಜಪದಿಂದ ಭಯ, ರೋಗ ಮತ್ತು ಅಪಾಯಗಳು ದೂರವಾಗುತ್ತವೆ. ಮಂತ್ರ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ ಮತ್ತು ದೀರ್ಘಾಯುಷ್ಯ ದೊರೆಯುತ್ತದೆ.
ಶಿವ ತಾರಕ ಮಂತ್ರ. ಈ ಮಂತ್ರ ಶಿವನ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದನ್ನು ಜಪಿಸಿದರೆ ಪಾಪಗಳು ನಿವಾರಣೆಯಾಗುತ್ತವೆ. ಮಂತ್ರ ಓಂ ಹೌ ಜೂಂ ಸ್ವಾಹ. ಈ ಮಂತ್ರ ಅತಿ ಶಕ್ತಿಯುತವಾಗಿದ್ದು ಜಪಿಸಿದರೆ ದುಷ್ಟಶಕ್ತಿಗಳು ದೂರವಾಗುತ್ತವೆ. ಈ ಮಂತ್ರವನ್ನು ದಿನನಿತ್ಯ 21 ಬಾರಿ ಜಪಿಸಿದರೆ ಭಯ ಮತ್ತು ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ತಲುಪುವುದಿಲ್ಲ. ಓಂ ತತ್ಪುರುಷಾಯ ವಿದ್ಮಹೆ. ಈ ಮಂತ್ರವು ಶಿವನ ದಿವ್ಯಶಕ್ತಿ ಪಡೆಯಲು ಸಹಾಯ ಮಾಡುತ್ತದೆ. ಇದನ್ನು ಜಪಿಸಿದರೆ ಶಿವನ ಸಂಪೂರ್ಣ ಅನುಗ್ರಹ ಲಭಿಸುತ್ತದೆ. ಮಂತ್ರ ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ಈ ಮಂತ್ರವನ್ನು ಶನಿವಾರ ಅಥವಾ ಸೋಮವಾರ 11 ಬಾರಿ ಜಪಿಸಿದರೆ ಅದೃಷ್ಟ ಹೆಚ್ಚುತ್ತದೆ ಮತ್ತು ಕಠಿಣ ಪರಿಸ್ಥಿತಿಗಳಲ್ಲಿ ರಕ್ಷಣೆ ಸಿಗುತ್ತದೆ. ShivaGayatriMantra. ಈ ಮಂತ್ರ ಶಿವನ ಪರಮಶಾಂತಿ ಮತ್ತು ಶಕ್ತಿಯನ್ನು ಪಡೆಯಲು ಅತ್ಯಂತ ಪವಿತ್ರವಾದ ಮಂತ್ರ. ಇದನ್ನು ಜಪಿಸಿದರೆ ಜೀವನದಲ್ಲಿ ಬೆಳವಣಿಗೆಯಾಗುತ್ತದೆ. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ಶಿವಂ ಪ್ರಚೋದಯಾತ್. ಈ ಮಂತ್ರವನ್ನು ಬೆಳಗ್ಗೆ 21 ಬಾರಿ ಜಪಿಸಿದರೆ ಮನಸ್ಸು ಶುದ್ಧಗೊಳ್ಳುತ್ತದೆ ಮತ್ತು ಉತ್ತಮ ಪ್ರಭಾವ ಉಂಟಾಗುತ್ತದೆ. ಶಿವನ ಐದು ಮಹಾಮಂತ್ರಗಳ ಮಹತ್ವ. ಇಂದಿನ ವಿಡಿಯೋದಲ್ಲಿ ನಾವು ಶಿವನ ಐದು ಶ್ರೇಷ್ಠ ಮಂತ್ರಗಳ ಮಹತ್ವವನ್ನು ತಿಳಿದುಕೊಂಡಿದ್ದೇವೆ. OmNamahShivaya MahaMrityunjayaMantra, Shiva Taraka Mantra, ShivaGayatriMantra.
ಓಂ ತತ್ಪುರುಷಾಯ ವಿದ್ಮಹೆ. ಈ ಮಂತ್ರಗಳನ್ನು ದಿನನಿತ್ಯ ಜಪಿಸಿದರೆ ನಮ್ಮ ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ಅದೃಷ್ಟ ಹೆಚ್ಚುತ್ತದೆ. ದಿನನಿತ್ಯ ಶಿವನ ಮಂತ್ರವನ್ನು ಜಪಿಸಿ ಶಿವನ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.